ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮಿಥುನ ರಾಶಿಯವರಿಗೆ 2026ರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು ಆಗಲಿದೆ, ಈ ಸಮಯದಲ್ಲಿ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ಯಾವ ಸಮಯದಲ್ಲಿ ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು, ಹಾಗೆ ಮಿಥುನ ರಾಶಿಯವರಿಗೆ ಯಾವ ಗ್ರಹ ಸಂಚಾರದ ಬಲವು ಸಿಗಲಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಮಿಥುನ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ರಾಶಿಯಾಧಿಪತಿಯಾದ ಬುಧನ ಅನುಗ್ರಹಕ್ಕಾಗಿ ಬುಧಾದಿತ್ಯಾಯ ನಮಃ ಎಂಬ ಕಮೆಂಟ್ ಮಾಡಿ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ, ಆರ್ಥಿಕ ಬಲಕ್ಕಾಗಿ ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ಇದು ನಿಮಗೆ ಬುಧನ, ಸೂರ್ಯನ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳಲು ಉತ್ತಮ ರೀತಿಯ ಬೆಂಬಲವನ್ನು, ಸಹಕಾರವನ್ನು ನೀಡಲಿದೆ. ಈಗ ನಾವು ನೋಡೋಣ 2026ರಲ್ಲಿ ಮಿಥುನ ರಾಶಿಯವರಿಗೆ ಯಾವೆಲ್ಲ ರೀತಿಯ ಬದಲಾವಣೆಯು ಯಾವ ಗ್ರಹದ ಸಂಚಾರದಿಂದಾಗಿ ಆಗಲಿದೆ, ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಅಥವಾ ಯಾವೆಲ್ಲ ರೀತಿಯ ಅಪೇಕ್ಷೆಯನ್ನು ನೀವು ಪಡಬಹುದು ಎಂಬುದನ್ನು. ಆರಿದ್ರ ನಕ್ಷತ್ರ 4ನೇ ಪಾದ, ಪುನರ್ವಸು ನಕ್ಷತ್ರ 1, 2, 3ನೇ ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ಮಿಥುನ ರಾಶಿಯ ವ್ಯಾಪ್ತಿಗೆ ಬರಲಿದ್ದಾರೆ. ಇನ್ನು ಈ ರಾಶಿಯ ಅಧಿಪತಿ ಬುಧನಾಗಿದ್ದಾನೆ. ಇನ್ನು 2026ರಲ್ಲಿ ಮಿಥುನ ರಾಶಿಯವರಿಗೆ ಕರ್ಮ, ಜವಾಬ್ದಾರಿ ಮತ್ತು ನಿಖರವಾದ ಫಲಿತಾಂಶಗಳನ್ನು ನೀಡುವ ವರ್ಷವೂ ಇದಾಗಿದೆ. ವರ್ಷವಿಡೀ ಕರ್ಮದ ಸ್ಥಾನದಲ್ಲಿ ಶನಿಯ ಪ್ರಭಾವ ಇರುತ್ತದೆ. ಆದರೆ ಶನಿಯು ನಿಮ್ಮ 10ನೇ ಮನೆಯಾದ ಮೀನ ರಾಶಿಯಲ್ಲಿ ಸಂಚರಿಸುತ್ತಾನೆ. ಇದು ವೃತ್ತಿ ಜೀವನದಲ್ಲಿ ಹೆಚ್ಚು ಒತ್ತಡ, ಅಪಾರ ಜವಾಬ್ದಾರಿ ಮತ್ತು ನಿಮ್ಮ ಕೆಲಸದ ಮೇಲೆ ಎಲ್ಲರ ದೃಷ್ಟಿ ಬೀಳುವ ಹಾಗೆ ಮಾಡಲಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವಂತೆ ಶನಿ ನಿಮ್ಮನ್ನು ದುಡಿಸಿದರೆ ಗುರು ಬಂಪರ್ ಕೊಡುಗೆಗಳೊಂದಿಗೆ ಬರುತ್ತಾನೆ. ಜೂನ್ನಿಂದ ಅಕ್ಟೋಬರ್ವರೆಗೂ ನಿಮ್ಮ 2ನೇ ಮನೆಯಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಪ್ರಬಲವಾದ ಧನ ಯೋಗವನ್ನು ಸೃಷ್ಟಿಸುತ್ತಾನೆ. ಇದು ನಿಮಗೆ ಸಿರಿವಂತಿಕೆ, ಉಳಿತಾಯ ಮತ್ತು ಕೌಟುಂಬಿಕ ಸುಖವನ್ನು ನೀಡುತ್ತದೆ. ನಿಮ್ಮ ಪ್ರಾಮಾಣಿಕ ಶ್ರಮಕ್ಕೆ ಸಾಮಾಜಿಕ ಮನ್ನಣೆ ಮತ್ತು ಆರ್ಥಿಕ ಭದ್ರತೆ ಸಿಗುವ ವರ್ಷ ಇದಾಗಿರಲಿದೆ. ಈಗ ನಾವು ನೋಡೋಣ 2026ರಲ್ಲಿ ಗ್ರಹಗಳ ಸ್ಥಿತಿಗತಿ ನಿಮ್ಮ ಜೀವನದ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರಲಿದೆ ಎಂದು. 2026 ಪ್ರಮುಖವಾಗಿ ಮಿಥುನ ರಾಶಿಯವರಿಗೆ 10ನೇ ಮನೆಯಲ್ಲಿ ಅಂದರೆ ಕರ್ಮ ಮತ್ತು ಕೆಲಸದ ಸ್ಥಾನದಲ್ಲಿ, ಹಾಗೆ 2ನೇ ಮನೆಯಲ್ಲಿ ಸಂಪತ್ತು ಮತ್ತು ಕುಟುಂಬಗಳ ಸುತ್ತಲಿದೆ.
ಅತ್ಯಂತ ಪ್ರಮುಖವಾಗಿ 10ನೇ ಮನೆಯಾದ ಮೀನರಾಶಿಯಲ್ಲಿ ಶನಿಯ ಸಂಚಾರ ಇದು ವರ್ಷ ಪೂರ್ತಿ ಇರುತ್ತದೆ. ಇದನ್ನು ಕೆರಿಯರ್ ವಿಚಾರದಲ್ಲಿ ಮಾಡು ಇಲ್ಲವೇ ಮಡಿ ಎನ್ನುವಂತೆ ಬಿಂಬಿಸಲಿದೆ. ಇದು ನಿಮ್ಮನ್ನು ಜನರ ಮಧ್ಯೆ ಎತ್ತಿ ಹಿಡಿಯುತ್ತದೆ, ಜವಾಬ್ದಾರಿಗಳನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಶನಿಯು ನಿಮ್ಮ 9ನೇ ಮನೆಯ ಅಧಿಪತಿಯಾಗಿದ್ದಾನೆ. ಅಂದರೆ ಭಾಗ್ಯ ಮತ್ತು ಕರ್ಮದ ಅಧಿಪತಿಯು ಶನಿಯಾಗಿದ್ದು 10ನೇ ಮನೆಯಲ್ಲಿ ಅಂದರೆ ಕರ್ಮದ ಮನೆಯಲ್ಲಿ ಇರುವುದರಿಂದಾಗಿ ಇದು ಶಕ್ತಿಶಾಲಿಯಾದ ಧರ್ಮ ಕರ್ಮಾಧಿಪತಿ ಯೋಗವನ್ನು ಸೃಷ್ಟಿಸುತ್ತದೆ. ಕೆಲಸವೇ ದೇವರು ಎಂದುಕೊಂಡು ಅಹಂಕಾರ ಬಿಟ್ಟು ದುಡಿದರೆ ಈ ವರ್ಷ ನಿಮಗೆ ದೊಡ್ಡ ಯಶಸ್ಸು ಕಾದಿದೆ. ಇನ್ನು 2026ರಲ್ಲಿ ಗುರುವಿನ ಸಂಚಾರವನ್ನು ತಿಳಿಯೋಣ. ಗುರು ಗ್ರಹವು ಜೀವನದಲ್ಲಿ ಸಮತೋಲನ ಮತ್ತು ಪ್ರತಿಫಲವನ್ನು ತರುತ್ತದೆ. ವರ್ಷದ ಆರಂಭದಲ್ಲಿ ಜೂನ್ 1ರವರೆಗೂ ಗುರು ನಿಮ್ಮ ಜನ್ಮ ರಾಶಿಯಲ್ಲೇ ಅಂದರೆ 1ನೇ ಮನೆಯಲ್ಲೇ ಇರುತ್ತಾನೆ. ಇದನ್ನು ಜನ್ಮ ಗುರು ಎಂದು ಹೇಳಲಾಗುತ್ತದೆ. ನಿಮಗೆ ಬುದ್ಧಿವಂತಿಕೆ, ಆತ್ಮವಿಶ್ವಾಸ ಮತ್ತು ಭವಿಷ್ಯದ ಯೋಜನೆಗಳನ್ನು ರೂಪಿಸಲು ಸಹಾಯ ಮಾಡುತ್ತಾನೆ. ಇನ್ನು ಅಸಲಿ ಆಟ ಶುರುವಾಗುವುದು ಜೂನ್ 2ರಿಂದ ಅಕ್ಟೋಬರ್ 3ರವರೆಗೂ. ನೀವು ಗುರು ಉಚ್ಚ ಸ್ಥಿತಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಅಂದರೆ ನಿಮ್ಮ 2ನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದನ್ನು ಕಾಣಬಹುದು. ಇದು ಅಸಾಧಾರಣವಾದ ಧನಯೋಗ, ಆದಾಯ ಹೆಚ್ಚಳ, ಬ್ಯಾಂಕ್ ಬ್ಯಾಲೆನ್ಸ್ ಏರಿಕೆ, ಕುಟುಂಬದವರ ಬೆಂಬಲ, ಪೌಷ್ಟಿಕ ಆಹಾರ ಮತ್ತು ಮಾತಿನ ಹಿಡಿತ ಇವೆಲ್ಲವನ್ನು ಈ ಸಮಯದಲ್ಲಿ ಸಿದ್ಧಿಸುತ್ತದೆ. ಇನ್ನು ಅಕ್ಟೋಬರ್ 31ರಿಂದ ಗುರು ಸಿಂಹ ರಾಶಿಗೆ ಅಂದರೆ ಮಿಥುನ ರಾಶಿಯ 3ನೇ ಮನೆಗೆ ತನ್ನ ಪ್ರವೇಶವನ್ನು ಪಡೆಯುವುದರಿಂದಾಗಿ ಇದು ಹೊಸ ಸಾಹಸಗಳಿಗೆ ಕೈ ಹಾಕಲು, ಬರವಣಿಗೆ ಮತ್ತು ಕಿರು ಪ್ರಯಾಣಗಳಿಗೆ ಹೆಚ್ಚಿನ ಬೆಂಬಲವನ್ನು ನೀಡಲಿದೆ. ಇದು ಗುರುವಿನಿಂದಾಗಿ ನೀವು ಪ್ರಮುಖವಾಗಿ 2026ರಲ್ಲಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಇದರ ಪ್ರಭಾವ ಯಾವ ರೀತಿಯಲ್ಲಿ ಇರಲಿದೆ ಎಂಬುದನ್ನು ತಿಳಿಯೋಣ. ಮಿಥುನ ರಾಶಿಯವರಿಗೆ ಈ ಸಮಯದಲ್ಲಿ ರಾಹು ಮತ್ತು ಕೇತುವಿನ ಪ್ರಭಾವದಿಂದಾಗಿ ತೆರೆಮರೆಯ ಪ್ರಮುಖ ಪಾತ್ರ ವಹಿಸುತ್ತದೆ. ಡಿಸೆಂಬರ್ 6ರವರೆಗೂ ರಾಹು ಕುಂಭರಾಶಿಯಲ್ಲಿ ಅಂದರೆ ಮಿಥುನ ರಾಶಿಯ 9ನೇ ಮನೆಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿ ಅಂದರೆ ನಿಮ್ಮ 3ನೇ ಮನೆಯಲ್ಲಿ ಇರುತ್ತಾರೆ. 9ನೇ ಮನೆಯಲ್ಲಿ ರಾಹು ವಿದೇಶ ಪ್ರಯಾಣ, ಉನ್ನತ ಶಿಕ್ಷಣ ಮತ್ತು ಆಧ್ಯಾತ್ಮದ ಕಡೆಗೆ ಆಸಕ್ತಿಯನ್ನು ಹೆಚ್ಚಿಸುತ್ತಾನೆ. 3ನೇ ಮನೆಯಲ್ಲಿ ಕೇತುವು ಅವಕಾಶಗಳಿದ್ದರೂ ಕೆಲವೊಮ್ಮೆ ಸೋಮಾರಿತನ ಅಥವಾ ಉದಾಸೀತನ ಮನೋಭಾವವನ್ನು ಉಂಟು ಮಾಡಬಹುದಾಗಿರಲಿದೆ. ಇನ್ನು ಡಿಸೆಂಬರ್ 6, 2026ರಂದು ದೊಡ್ಡ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಆಗಲಿದ್ದು, ರಾಹು ಮಕರ ರಾಶಿಗೆ ಅಂದರೆ ನಿಮ್ಮ 8ನೇ ಮನೆಗೆ, ಕೇತು ಕರ್ಕಾಟಕ ರಾಶಿಗೆ ಅಂದರೆ ನಿಮ್ಮ 2ನೇ ಮನೆಗೆ ತನ್ನ ಪ್ರವೇಶವನ್ನು ಪಡೆಯುವುದರಿಂದಾಗಿ ಈ 8 ಮತ್ತು 2 ಅಕ್ಷರವು 2026 27ಕ್ಕೆ ಮುನ್ಸೂಚನೆಯಾಗಿರುತ್ತದೆ. ಇದು ಹಠಾತ್ ಘಟನೆಗಳು ಮತ್ತು ಹಣಕಾಸಿನ ವಿಷಯಗಳಲ್ಲಿ ವೈರಾಗ್ಯ ಭಾವನೆಯನ್ನು ತರಬಹುದು. ಆದ್ದರಿಂದ 2026ರ ಅಂತ್ಯದ ವೇಳೆಗೆ ನೀವು ಆರ್ಥಿಕವಾಗಿ ಮತ್ತು ಆರೋಗ್ಯದ ದೃಷ್ಟಿಯಿಂದ ಸದೃಢವಾಗಿ ಇರುವುದು ಮುಖ್ಯವಾಗಿರಲಿದೆ. ಒಟ್ಟಾರೆಯಾಗಿ 2026ನೇ ವರ್ಷವು 10ನೇ ಮನೆಯ ಶನಿಯ ಮಾರ್ಗದರ್ಶನದಲ್ಲಿ ಪ್ರಾಮಾಣಿಕವಾಗಿ ದುಡಿಯಲು ಮತ್ತು ಎರಡನೇ ಮನೆಯ ಉಚ್ಚ ಗುರುವಿನ ಆಶೀರ್ವಾದದಿಂದ ಉತ್ತಮ ರೀತಿಯಲ್ಲಿ ಆಸ್ತಿ ಮಾಡಲು ಇದು ಸುವರ್ಣ ಅವಕಾಶದ ವರ್ಷವಾಗಿರಲಿದೆ. ಕೆಲಸದ ಒತ್ತಡ ಹೆಚ್ಚಿಸಿದರೂ ಕೂಡ ಶಿಸ್ತು ಪಾಲನೆಯು ಇರಲಿದ್ದು, ಇದು ನಿಮಗೆ ಕೀರ್ತಿ ಮತ್ತು ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ಳಲು ಉತ್ತಮ ವರ್ಷವಾಗಿರಲಿದೆ. 2026ರಲ್ಲಿ ಮಿಥುನ ರಾಶಿಯವರಿಗೆ ಪ್ರಮುಖವಾಗಿ ಈ ಎಲ್ಲ ಬದಲಾವಣೆಯು ಆಗಲಿದೆ. ವರ್ಷವಿಡೀ ಕರ್ಮದ ಸ್ಥಾನದಲ್ಲಿ ಶನಿ ಅಂದರೆ 10ನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಮಿಥುನ ರಾಶಿಯವರು ಭಾರಿ ಜವಾಬ್ದಾರಿ, ವೃತ್ತಿ ಜೀವನ ನಿರ್ಣಯ ಮತ್ತು ಕರ್ಮದ ಪರೀಕ್ಷೆಯನ್ನು ಎದುರಿಸಲಿದ್ದಾರೆ. ಎರಡನೇ ಮನೆಯಲ್ಲಿ ಉಚ್ಚ ಗುರು ಜೂನ್ ಇಂದ ಅಕ್ಟೋಬರ್ವರೆಗೂ ಇರುವುದರಿಂದಾಗಿ ಪ್ರಬಲ ಧನ ಯೋಗ, ಕೌಟುಂಬಿಕ ನೆಮ್ಮದಿ ಮತ್ತು ಆರ್ಥಿಕ ಸ್ಥಿರತೆ ಇರಲಿದೆ. ಇನ್ನು 9ನೇ ಮನೆಯಲ್ಲಿ ರಾಹು, 3ನೇ ಮನೆಯಲ್ಲಿ ಕೇತು ಡಿಸೆಂಬರ್ವರೆಗೂ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಉನ್ನತ ಶಿಕ್ಷಣ, ವಿದೇಶಿ ಸಂಪರ್ಕ, ಆದರೆ ಕೆಲಸದಲ್ಲಿ ಸ್ವಲ್ಪ ಆಲಸ್ಯವನ್ನು ಅನುಭವಿಸಲಿದ್ದಾರೆ. ಇನ್ನು ಡಿಸೆಂಬರ್ನಲ್ಲಿ ರಾಹು 8ನೇ ಮನೆಗೆ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಮುಂದಿನ ವರ್ಷದ ಬದಲಾವಣೆಗಳಿಗೆ ಮತ್ತು ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಲು ಇದು ಮುನ್ಸೂಚನೆಯಾಗಿರಲಿದೆ. ಈಗ ನಾವು ನೋಡೋಣ ವೃತ್ತಿ ಮತ್ತು ಉದ್ಯೋಗದಲ್ಲಿ ಇರುವಂತಹ ಮಿಥುನ ರಾಶಿಗೆ ಸೇರಿದ ಜನರಿಗೆ 2026 ಯಾವೆಲ್ಲ ರೀತಿಯ ಬದಲಾವಣೆಯನ್ನು ತರಲಿದೆ ಎಂದು. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ, ಮಿಥುನ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ವೃತ್ತಿ ಜೀವನದಲ್ಲಿ 2026 ಪ್ರಮುಖ ಆಧಾರ ಸ್ತಂಭವಾಗಿರಲಿದೆ. ಕರ್ಮದ ಸ್ಥಾನದಲ್ಲಿ ಶನಿಯೊಂದಿಗೆ ಉದಾಸೀನತೆ ಮತ್ತು ಅಡ್ಡದಾರಿಗಳಿಗೆ ಜಾಗವಿಲ್ಲದ ಸಮಯ ವರ್ಷ ಇದಾಗಿರಲಿದೆ. ನಿಮಗೆ ಮಹತ್ವವಾದ ಜವಾಬ್ದಾರಿಗಳು, ಕಠಿಣ ಸವಾಲುಗಳು ಮತ್ತು ನಿಮ್ಮ ಸಾಮರ್ಥ್ಯವನ್ನು ಹೊರಗೆ ಹಂಚುವ ಕೆಲಸವನ್ನು ನೀಡಲಾಗುವುದು. ಮೇಲಾಧಿಕಾರಿಗಳು ಮತ್ತು ಸಮಾಜದ ಕಣ್ಣು ನಿಮ್ಮ ಮೇಲೆ ಇರಲಿದೆ. ಆದರೂ ನೀವು ತಾಳ್ಮೆ, ಶಿಸ್ತು ಮತ್ತು ಪ್ರಾಮಾಣಿಕತೆಯಿಂದ ವರ್ತಿಸಿದರೆ ಇದೇ ಶನಿ ನಿಮಗೆ ಉನ್ನತ ಸ್ಥಾನಮಾನವನ್ನು ಕಲ್ಪಿಸುತ್ತಾನೆ. ಏಪ್ರಿಲ್ 2ರಿಂದ ಮೇ 11ರವರೆಗೂ ಬಹಳ ತೀವ್ರವಾದ ಸಮಯವನ್ನು ನೀವು ಎದುರಿಸಲಿದ್ದೀರಿ.
ಈ ಸಮಯದಲ್ಲಿ ಕುಜನು ನಿಮ್ಮ 10ನೇ ಮನೆಗೆ ಬಂದು ಶನಿಯೊಂದಿಗೆ ಸೇರುವುದರಿಂದಾಗಿ ಈ ಕುಜ ಶನಿ ಸಂಯೋಗವು ಅಗಾಧವಾದ ಶಕ್ತಿ, ಕೆಲಸದಲ್ಲಿ ಡೆಡ್ಲೈನ್ಗಳು, ಹಾಗೆ ಕೆಲವೊಮ್ಮೆ ಬಾಸ್ ಮತ್ತು ಸರ್ಕಾರಿ ಅಧಿಕಾರಿಗಳೊಂದಿಗೆ ಘರ್ಷಣೆಯನ್ನು ತರಬಹುದು. ಈ ಶಕ್ತಿಯನ್ನು ನೀವು ಸರಿಯಾಗಿ ಬಳಸಿಕೊಂಡರೆ ಇತರರು ತಿಂಗಳುಗಟ್ಟಲೆ ಮಾಡುವ ಕೆಲಸವನ್ನು ನೀವು ವಾರದಲ್ಲಿ ಮುಗಿಸಬಹುದು. ಆದರೆ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು, ಅಹಂಕಾರವನ್ನು ಜಗಳಗಳಿಗೆ ಹೋಗದಂತೆ ನೋಡಿಕೊಳ್ಳಬೇಕು. ಇನ್ನು ಜೂನ್ 2ರಿಂದ ಅಕ್ಟೋಬರ್ 3ರವರೆಗೂ ವೃತ್ತಿ ಜೀವನಕ್ಕೆ ಅತ್ಯುತ್ತಮವಾದ ಸಮಯವಾಗಿರಲಿದೆ. ಎರಡನೇ ಮನೆಯಲ್ಲಿ ಗುರು ಇರುವುದರಿಂದಾಗಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಗುರುವಿನ ದೃಷ್ಟಿ 10ನೇ ಮನೆಯ ಮೇಲೆ ಇರುವುದರಿಂದಾಗಿ ಶನಿಯ ಕಾಠಿಣ್ಯ ಕಡಿಮೆಯಾಗುತ್ತದೆ. ಬಡ್ತಿ, ಸಂಬಳ ಹೆಚ್ಚಳ, ಮನ್ನಣೆ ಮತ್ತು ದೀರ್ಘಕಾಲದ ಕಾಂಟ್ರಾಕ್ಟ್ಗಳಿಗೆ ಇದು ಸಕಾಲವಾಗಿರಲಿದೆ. ನಿಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಅಥವಾ ಉತ್ತಮ ಸಂಬಳಕ್ಕಾಗಿ ಬೇಡಿಕೆ ಇಡಲು ಇದು ಸರಿಯಾದ ಸಮಯವಾಗಿರಲಿದೆ. 9ನೇ ಮನೆಯಲ್ಲಿ ರಾಹು ವಿದೇಶಿ ಕಂಪನಿಗಳು, ಉನ್ನತ ಶಿಕ್ಷಣ, ಕಾನೂನು, ಪ್ರಕಾಶನ ಅಥವಾ ಟ್ರಾವೆಲ್ಸ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರಿಗೆ ಲಾಭವನ್ನು ತರುತ್ತಾನೆ. ವರ್ಷದ ಕೊನೆಯಲ್ಲಿ ಗುರು ಮೂರನೇ ಮನೆಗೆ ಬಂದಾಗ ಹೊಸ ಸ್ಕಿಲ್ ಕಲಿಯಲು ಮತ್ತು ಕಮ್ಯುನಿಕೇಷನ್ ಆಧಾರಿತ ಕೆಲಸಗಳನ್ನು ಮಾಡಲು ಧೈರ್ಯ ನೀಡುತ್ತಾನೆ. ಇನ್ನು ಮುಂದಿನದ್ದಾಗಿ ಹಣಕಾಸಿನ ಆರ್ಥಿಕ ಪರಿಸ್ಥಿತಿ ಮಿಥುನ ರಾಶಿಯವರಿಗೆ 2026ರಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ತರಲಿದೆ ಎಂದು ನೋಡೋಣ. ಹಣಕಾಸಿನ ವಿಚಾರದಲ್ಲಿ 2026ರಲ್ಲಿ ಮಿಥುನ ರಾಶಿಯವರಿಗೆ ಒಂದು ಅದ್ಭುತ ವರ್ಷವಾಗಿರುತ್ತದೆ. ವಿಶೇಷವಾಗಿ ಜೂನ್ ಮತ್ತು ಅಕ್ಟೋಬರ್ ನಡುವೆ ನಿಮ್ಮ ಎರಡನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಗುರುವಿನ ಸಂಚಾರ ಸಂಪತ್ತಿನ ದೃಷ್ಟಿಯಿಂದ ಅತ್ಯುತ್ತಮವಾಗಿರುತ್ತದೆ. ಆದಾಯ ಹೆಚ್ಚಳ, ಉಳಿತಾಯ, ಕೌಟುಂಬಿಕ ಆಸ್ತಿ ಮತ್ತು ಮನೆಯ ಸಮೃದ್ಧಿ ನೆಲೆಸಲಿದೆ. ಹಾಗೆ ನಿಮ್ಮ ಜಾತಕದಲ್ಲಿ ಇತರ ಯೋಗಗಳಿಂದಾಗಿ ನೀವು ಸೈಟ್, ಚಿನ್ನ ಅಥವಾ ಸ್ಥಿರಾಸ್ತಿಗಳನ್ನು ಖರೀದಿಸಲಿದ್ದೀರಿ. ಈ ಅವಧಿಯಲ್ಲಿ ನೀವು ಆರ್ಥಿಕವಾಗಿ ಹೆಚ್ಚು ಸುರಕ್ಷಿತವಾಗಿರಲಿದ್ದೀರಿ. ಹಾಗೆ ದೀರ್ಘಕಾಲೀನ ಯೋಜನೆಗಳನ್ನು ಹಾಕಿಕೊಳ್ಳಲಿದ್ದೀರಿ. ನಿಮ್ಮ ಮಾತು ಹೆಚ್ಚು ಮೃದು ಮತ್ತು ಪ್ರಭಾವಶಾಲಿಯಾಗಿರಲಿದೆ. ಇದು ಕೂಡ ಆರ್ಥಿಕ ಅವಕಾಶಗಳನ್ನು ಆಕರ್ಷಿಸಬಹುದು. ಅನಗತ್ಯ ಸಾಲಗಳನ್ನು ತೀರಿಸಲು ಮತ್ತು ಎಮರ್ಜೆನ್ಸಿ ಫಂಡ್ಗಳನ್ನು ಹೆಚ್ಚಿಸಿಕೊಳ್ಳಲು ಇದು ಉತ್ತಮ ಸಮಯವಾಗಿರಲಿದೆ. ನೀಚಭಂಗ ರಾಜಯೋಗ ಸೆಪ್ಟೆಂಬರ್ 18ರಿಂದ ನವೆಂಬರ್ 12ರವರೆಗೂ ನಡೆಯಲಿದ್ದು, ಎರಡನೇ ಮನೆಯಲ್ಲಿ ನೀಚ ಕುಜ ಮತ್ತು ಉಚ್ಚ ಗುರು ಸೇರಿದಾಗ ಹಣಕಾಸಿನ ವಿಷಯಗಳಲ್ಲಿ ಆತಂಕ ಸೃಷ್ಟಿಯಾಗಲಿದೆ. ಹಠಾತ್ ಖರ್ಚು, ಆಸ್ತಿ ವಿವಾದ ಎದುರಾಗಲಿದ್ದು, ಅಂತಿಮವಾಗಿ ಇದು ನಿಮಗೆ ಲಾಭದಾಯಕವಾಗಿಯೇ ಮುಕ್ತಾಯವಾಗಲಿದೆ. ಈ ಯೋಗವು ಸವಾಲುಗಳನ್ನು ಮೆಟ್ಟಿ ನಿಂತು ಸಂಪತ್ತಿನ ಗಳಿಕೆಯನ್ನು ಸೂಚಿಸುತ್ತದೆ. ಇನ್ನು 10ನೇ ಮನೆಯಲ್ಲಿ ಶನಿಯ ಸಂಚಾರವು ಈ ಸಂಪತ್ತು ಲಾಟರಿಯಿಂದ ಬರುವುದಲ್ಲ, ಬದಲಿಗೆ ನಿಮ್ಮ ಕಠಿಣ ಪರಿಶ್ರಮದ ಆದಾಯ, ಅಂದರೆ ಸಂಬಳ, ವೃತ್ತಿಪರ ಶುಲ್ಕ, ವ್ಯಾಪಾರ ಎಂದು ಖಚಿತಪಡಿಸುತ್ತಾನೆ. ಜೂನ್ 20ರಿಂದ ಆಗಸ್ಟ್ 2ರವರೆಗೂ ಕುಜನು ನಿಮ್ಮ 12ನೇ ಮನೆಯಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಮಿಥುನ ರಾಶಿಗೆ ಸೇರಿದ ಜನರು ಸ್ವಲ್ಪ ಎಚ್ಚರ ವಹಿಸಬೇಕಾಗಿರಲಿದೆ. ಇದು ಪ್ರಯಾಣ, ಆಸ್ಪತ್ರೆ ಅಥವಾ ಕಾನೂನು ವಿಷಯಗಳಿಗೆ ಹಠಾತ್ ಖರ್ಚುಗಳನ್ನು ತರಬಹುದು. ಈ ಸಮಯದಲ್ಲಿ ಅನಗತ್ಯ ಖರ್ಚುಗಳನ್ನು ಮಾಡಬೇಡಿ. 2026ರನ್ನು ನಿಮ್ಮ ಆರ್ಥಿಕ ಬುನಾದಿಯನ್ನು ಕಟ್ಟಿಕೊಳ್ಳಲು ಬಳಸಿ. ಹಳೆಯ ಬಾಕಿಗಳನ್ನು ತೀರಿಸಿ, ಇನ್ಶೂರೆನ್ಸ್ ಮಾಡಿಸಿ ಮತ್ತು ಉಳಿತಾಯ ಮಾಡಿಕೊಳ್ಳಲು ಹೆಚ್ಚಾಗಿ ಬಳಸಿಕೊಳ್ಳಿ. ಇನ್ನು ಡಿಸೆಂಬರ್ನಲ್ಲಿ ಬರುವ ರಾಹುಕೇತು ಬದಲಾವಣೆಯನ್ನು ಎದುರಿಸಲು ನಿಮಗೆ ಶಕ್ತಿಯನ್ನು ಇದು ನೀಡಲಿದೆ. ಇದು ಆರ್ಥಿಕ ವ್ಯವಹಾರಗಳಲ್ಲಿ ಪ್ರಮುಖವಾಗಿ ಮಿಥುನ ರಾಶಿಗೆ ಸೇರಿದ ಜನರು 2026ರಲ್ಲಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಕುಟುಂಬ ದಾಂಪತ್ಯ ಜೀವನವು ಯಾವ ರೀತಿಯಲ್ಲಿ ಇರಲಿದೆ, ಹಾಗೆ ನೀವು ಕೌಟುಂಬಿಕ ವಿಷಯಗಳಲ್ಲಿ ಯಾವೆಲ್ಲ ರೀತಿಯ ಎಚ್ಚರಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಈಗ ತಿಳಿಯೋಣ. 2026ರಲ್ಲಿ ಕುಟುಂಬ ಜೀವನವು ಜೂನ್ 2ರಿಂದ ಅಕ್ಟೋಬರ್ 30ರ ನಡುವೆ ಸುಂದರವಾದ ಮತ್ತು ಶುಭದಾಯಕವಾದ ಹಂತವನ್ನು ಕಾಣುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ಕುಟುಂಬ ಸ್ಥಾನದಲ್ಲಿ ಉಚ್ಚ ಗುರು ಇರುವುದರಿಂದಾಗಿ ಮನೆಯಲ್ಲಿ ಶಾಂತಿ, ಪರಸ್ಪರ ಸಹಕಾರ ಮತ್ತು ಸಂಭ್ರಮ ವಾತಾವರಣ ಇರಲಿದೆ. ಮದುವೆ, ಮಗುವಿನ ಜನನ, ಗೃಹ ಪ್ರವೇಶ ಮತ್ತು ದೈವ ಕಾರ್ಯಗಳಂತಹ ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇರಲಿದೆ. ಕೆಲಸದ ಒತ್ತಡವಿದ್ದರೂ ಮಾನಸಿಕವಾಗಿ ನೀವು ತೃಪ್ತಿದಾಯಕವಾಗಿರಲಿದ್ದೀರಿ. ಕುಟುಂಬ ಜೀವನಕ್ಕೆ ಇದು ಮುಖ್ಯ ಸವಾಲು ಸಮಯವೆಂದೇ ಹೇಳಬಹುದು. 10ನೇ ಮನೆಯಲ್ಲಿ ಶನಿ ಇರುವುದರಿಂದಾಗಿ ನೀವು ಕೆಲಸದ ದಾಸರಾಗಬಹುದು. ಆಫೀಸ್ ಕೆಲಸ, ಡೆಡ್ಲೈನ್ಗಳ ಚಿಂತೆಯಲ್ಲೇ ಮುಳುಗಿ ಮನೆಯವರನ್ನು ನಿರ್ಲಕ್ಷಿಸುವ ಅಪಾಯವಿದೆ. ಇದು ಮನೆಯಲ್ಲಿ ಮನಸ್ತಾಪಕ್ಕೆ ಕಾರಣವಾಗಬಹುದು. ಮೂರನೇ ಮನೆಯಲ್ಲಿ ಕೇತು ಅಂದರೆ ಸಿಂಹರಾಶಿಯಲ್ಲಿ ಕೇತುವಿನ ಸಂಚಾರ ಡಿಸೆಂಬರ್ 6ರವರೆಗೂ ಇರುವುದರಿಂದಾಗಿ ಒಡಹುಟ್ಟಿದವರು, ಸಂಬಂಧಿಕರು ಅಥವಾ ನೆರೆಯವರೊಂದಿಗೆ ಸ್ವಲ್ಪ ದೂರ ಉಳಿಯುವ ಸಾಧ್ಯತೆ ಇರಲಿದೆ. ಕೆಲವೊಮ್ಮೆ ಕೆಲಸದ ಕಾರಣದಿಂದಾಗಿ, ಇನ್ನು ಕೆಲವೊಮ್ಮೆ ಮನಸ್ಸು ಸರಿ ಇಲ್ಲದ ಕಾರಣದಿಂದಾಗಿ ನಿಮಗೆ ಆಪ್ತರಾಗುವವರ ಜೊತೆ ಸಂಪರ್ಕದಲ್ಲಿರಲು ನೀವು ಪ್ರಯತ್ನ ಪಡಬೇಡಿ. ಡಿಸೆಂಬರ್ 6ರ ನಂತರ ಕೇತು ನಿಮ್ಮ ಎರಡನೇ ಮನೆಗೆ ಅಂದರೆ ಕರ್ಕಾಟಕ ರಾಶಿಗೆ ತನ್ನ ಪ್ರವೇಶವನ್ನು ಪಡೆಯುವುದರಿಂದಾಗಿ ಪ್ರಾಪಂಚಿಕ ಸುಖಗಳಿಂದ ಮತ್ತು ಕೆಲವು ಕೌಟುಂಬಿಕ ಬಂಧಗಳಿಂದ ನಿಧಾನವಾಗಿ ವೈರಾಗ್ಯ ಭಾವನೆಯು ಉಂಟಾಗಲಿದೆ. ಇದಕ್ಕೆ ಭಯಪಡುವ ಅಗತ್ಯವಿಲ್ಲ. ಸಂಬಂಧಗಳಲ್ಲಿ ನಿಜವಾಗಿಯೂ ಯಾವುದು ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಇದನ್ನು ಬಳಸಿಕೊಳ್ಳಿ. ಇದು ಕೌಟುಂಬಿಕ ವಿಷಯಗಳಲ್ಲಿ ನೀವು ಪ್ರಮುಖವಾಗಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಮುಂದಿನದಾಗಿ ನಿಮಗೆ ಅಂದರೆ ಮಿಥುನ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಆರೋಗ್ಯ 2026ರಲ್ಲಿ ಯಾವ ರೀತಿಯ ಬೆಂಬಲವನ್ನು ನೀಡಲಿದೆ, ಆರೋಗ್ಯದ ವಿಷಯದಲ್ಲಿ ಯಾವ ರೀತಿಯ ಎಚ್ಚರಿಕೆಯನ್ನು ನೀವು ವಹಿಸಬೇಕು ಎಂಬುದನ್ನು ಈಗ ತಿಳಿಯೋಣ. 2026ರಲ್ಲಿ ಆರೋಗ್ಯದ ಮುಖ್ಯ ಸಮಸ್ಯೆ ಒತ್ತಡ, ಆಯಾಸ ಮತ್ತು ದಣಿವು. 10ನೇ ಮನೆಯ ಕರ್ಮ ಶನಿಯ ಕಾರಣದಿಂದಾಗಿ ಕೆಲಸದ ಹೊರೆ ಹೆಚ್ಚಿರುತ್ತದೆ. ನೀವು ವಿಶ್ರಾಂತಿ ಪಡೆಯದಿದ್ದರೆ ದೈಹಿಕ ಸುಸ್ತು, ಕೀಲು ನೋವು, ಬೆನ್ನು ನೋವು, ಮೊಣಕಾಲು ನೋವು ಅಥವಾ ನಿಶಕ್ತಿಗೆ ಕಾರಣವಾಗಲಿದೆ. ವರ್ಷದ ಆರಂಭದಲ್ಲಿ ಜನ್ಮಗುರು ಅಂದರೆ 1ನೇ ಮನೆಯಲ್ಲಿ ಗುರುವಿನ ಸಂಚಾರ ಇರುವುದರಿಂದಾಗಿ ಆಹಾರ ಪದ್ಧತಿ ಸರಿ ಇರುವುದಿಲ್ಲ. ತೂಕ ಹೆಚ್ಚಾಗುವುದು, ಲಿವರ್ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು. ಆದರೆ ನೀವು ಆರೋಗ್ಯಕರ ಅಭ್ಯಾಸವನ್ನು ರೂಢಿ ಮಾಡಿಕೊಂಡರೆ ಇದು ಗುರು ನಿಮಗೆ ಚೈತನ್ಯವನ್ನು ನೀಡುತ್ತದೆ. ಮೂರನೇ ಮನೆಯಲ್ಲಿ ಕೇತು ದಿನನಿತ್ಯ ವ್ಯಾಯಾಮ ಮಾಡಲು ಸೋಮಾರಿತನವನ್ನು ತರಬಹುದು. ಇದನ್ನು ಮೀರಿ ನಿಲ್ಲುವುದೇ ನಿಮಗೆ ಸವಾಲಾಗಿರಲಿದೆ. ದಿನಾಲೂ ಲಘು ನಡಿಗೆ, ಯೋಗ ಅಥವಾ ಸ್ಟ್ರೆಚಿಂಗ್ ಮಾಡುವುದರಿಂದಾಗಿ ಶನಿಯಿಂದ ಬರುವ ಮೈಕೈ ನೋವು ಕಡಿಮೆ ಮಾಡಿಕೊಳ್ಳಬಹುದು. ಜೂನ್ 20ರಿಂದ ಆಗಸ್ಟ್ 2ರವರೆಗೂ ಕುಜನು ನಿಮ್ಮ 12ನೇ ಮನೆಯಲ್ಲಿ ಇರುವುದರಿಂದಾಗಿ ನಿದ್ರಾಹೀನತೆ, ಆತಂಕ, ಕಣ್ಣಿನ ಉರಿ, ಅನಿರೀಕ್ಷಿತ ಗಾಯಗಳು ಅಥವಾ ಆಸ್ಪತ್ರೆ ಖರ್ಚುಗಳು ಎದುರಾಗಬಹುದು. ಈ ಸಮಯದಲ್ಲಿ ವಾಹನ ಚಲಿಸುವಾಗ ಬಹಳ ಎಚ್ಚರಿಕೆಯಿಂದ ಇರುವುದು, ಸಾಹಸ ಕೃತ್ಯಗಳಿಗೆ ಹೋಗದೇ ಇರುವುದೇ ಉತ್ತಮವಾಗಿರಲಿದೆ. ಇನ್ನು ಡಿಸೆಂಬರ್ 6ರ ನಂತರ ರಾಹು 8ನೇ ಮನೆಗೆ ಸಂಚಾರವನ್ನು ಮಾಡುವುದರಿಂದಾಗಿ ಹಠಾತ್ ಆರೋಗ್ಯ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇರಲಿದೆ. ಇದು ವಿಶೇಷವಾಗಿ 2027ಕ್ಕೆ ಪ್ರಭಾವವನ್ನು ಹೆಚ್ಚಿಸಲಿದೆ. ಆದ್ದರಿಂದ 2026ರ ದ್ವಿತೀಯಾರ್ಧದಲ್ಲಿ ಸಂಪೂರ್ಣ ಬಾಡಿ ಚೆಕಪ್ ಮಾಡಿಸಿಕೊಳ್ಳುವುದು ಮತ್ತು ಕೆಟ್ಟ ಚಟಗಳಿಂದ ಅಂದರೆ ಧೂಮಪಾನ, ಮೊಬೈಲ್ ಚಟ, ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇರುವುದನ್ನು ಬಿಡುವುದು ಒಳ್ಳೆಯದು. ಇದರಿಂದಾಗಿ ಉತ್ತಮ ರೀತಿಯ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಬಹುದಾಗಿರಲಿದೆ. ಇನ್ನು ಮುಂದಿನದಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು 2026ರಲ್ಲಿ ಇರಲಿದೆ ಎಂದು ತಿಳಿಯೋಣ. 2026ರಲ್ಲಿ ಮಿಥುನ ರಾಶಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣ ಬಯಸುವವರಿಗೆ ಶುಭದಾಯಕವಾಗಿರಲಿದೆ. 9ನೇ ಮನೆಯಲ್ಲಿ ರಾಹು ಡಿಸೆಂಬರ್ 6ರವರೆಗೂ ಇರುವುದರಿಂದಾಗಿ ಹೈಯರ್ ಸ್ಟಡೀಸ್, ವಿದೇಶಿ ಯೂನಿವರ್ಸಿಟಿಯಲ್ಲಿ ರಿಸರ್ಚ್, ಫಿನಾನ್ಷಿಯಲ್, ಲಾ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಹೊಸ ಸಂಸ್ಕೃತಿ ಅಥವಾ ವಿಭಿನ್ನವಾದ ವಿಷಯಗಳನ್ನು ಕಲಿಯಲು ನಿಮಗೆ ಅವಕಾಶಗಳು ಸಿಗಲಿದೆ. ಇನ್ನು ಒಂದನೇ ಮನೆಯಲ್ಲಿ ಜೂನ್ 1ರವರೆಗೂ ಗ್ರಹಣ ಶಕ್ತಿ ಮತ್ತು ಪ್ರಬುದ್ಧತೆಯನ್ನು ಹೆಚ್ಚಿಸುತ್ತದೆ. ಯಾವ ಕೋರ್ಸ್ ಆರಿಸಿಕೊಳ್ಳಬೇಕು ಎಂದು ನಿರ್ಧರಿಸಲು ಮತ್ತು ಗುರುಗಳ ಮಾರ್ಗದರ್ಶನವನ್ನು ಪಡೆಯಲು ಇದು ಸಕಾಲವಾಗಿರಲಿದೆ. ಅಕ್ಟೋಬರ್ 31ರ ನಂತರ ಗುರು ಮೂರನೇ ಮನೆಗೆ ಬಂದಾಗ ನಿಮ್ಮ ಸ್ಪರ್ಧಾತ್ಮಕ ಮನೋಭಾವ ಹೆಚ್ಚುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ CET, net, UPSC ಇಂಟರ್ವ್ಯೂಗಳು ಮತ್ತು ಸ್ಕಿಲ್ ಬೇಸ್ಡ್ ಪರೀಕ್ಷೆಗಳಿಗೆ ತಯಾರು ಆಗುತ್ತಿರುವವರಿಗೆ ಇದು ಬೂಸ್ಟ್ ನೀಡುತ್ತದೆ. ಮುಖ್ಯ ಅಡಚಣೆ ಎಂದರೆ ಮೂರನೇ ಮನೆಯಲ್ಲಿ ಕೇತು ಇರುವುದರಿಂದಾಗಿ ನೀವು ದಿನನಿತ್ಯ ಓದುವುದು ಹಾಗೆ ಹೋಮ್ವರ್ಕ್ ಅಥವಾ ರಿವಿಷನ್ ಮಾಡುವುದಕ್ಕೆ ಬೇಸರ ತರಿಸಬಹುದು. ನೀವು ಬುದ್ಧಿವಂತರೇ ಆದರೂ ನಿರಂತರ ಪ್ರಯತ್ನ ಇಲ್ಲದಿದ್ದರೆ ಅಂಕಗಳು ಕಡಿಮೆಯಾಗಬಹುದು. ಲೈಬ್ರರಿ ಅಥವಾ ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ಓದುವುದರಿಂದಾಗಿ ಶಿಸ್ತು ಬರಲಿದೆ. ಒಟ್ಟಾರೆ ಗ್ರಹ ಸಂಚಾರದಿಂದಾಗಿ 2026ರಲ್ಲಿ ಅನೇಕ ರೀತಿಯ ಉತ್ತಮ ಅವಕಾಶಗಳನ್ನೇ ನೀವು ಪಡೆಯಲಿದ್ದೀರಿ. ಆದರೆ ಏಕಾಗ್ರತೆ, ಪರಿಶ್ರಮ ಅತ್ಯಗತ್ಯವೆಂದು ಶನಿ ಈ ವರ್ಷದಲ್ಲಿ ತಿಳಿಸಲಿದ್ದಾನೆ. ಹಾಗೆ ಈ ಸಮಯದಲ್ಲಿ ಶನಿಯ ಅನುಗ್ರಹಕ್ಕಾಗಿ ಹನುಮಾನ್ ಚಾಲೀಸವನ್ನು ಪ್ರತಿ ಶನಿವಾರದಂದು ಪಠಿಸುವುದರಿಂದಾಗಿ ವಿಶೇಷವಾದ ಶನಿಯ ಅನುಗ್ರಹವನ್ನು ನೀವು ಪಡೆಯಬಹುದಾಗಿರಲಿದೆ. ಇನ್ನು ಒಂಬತ್ತನೇ ಮನೆಯಲ್ಲಿ ರಾಹು, ಮೂರನೇ ಮನೆಯಲ್ಲಿ ಕೇತುವಿನ ಶಾಂತಿಗಾಗಿ ಪ್ರತಿನಿತ್ಯ ಗಣಪತಿಯನ್ನು ಪೂಜಿಸುವುದು ಹಾಗೆ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಜಪಿಸುವುದು ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನೀವು ನಿಮ್ಮ ಜೀವನದಲ್ಲಿ ನೋಡುವಂತೆ ಮಾಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.